ನನ್ನ ಕೈದಾಗ ಕಾರ್ಬಾರ್ ಕೊಟ್ಟಾಗ ಸಂಸಾರ ಹಾಳಾಗ್ಯದ ಅಂತ ಹೇಳ್ತಿ ಮಹೇಶ.
ಹಾ.
ಮೊದಲು ನಾ ಬರೋದಕ್ಕಿಂತ ಮೊದಲು ಸಸಾರ ಇತ್ತು.
ಅದು ಏನಂತ ಮತ್ತ?
ಓ ಮುಂದ ಪೂಜೆ ಇರ್ಲಿಲ್ಲ, ಸಸಾರ ಇತ್ತು.
ಹಾ.
ನಾನು ಯಾವಾಗ ತಾಳಿ ಕಡ್ದಿ ಮಧ್ಯದಾಗ ಒಂದು ಪೂಜೆ ಬಂತು, ಅದು ಸಂಸಾರ ಆಯಿತು. ಸಂಸಾರ ಬಂದ ಮ್ಯಾಲ ನಿನಗ ಅವಸೂರು ಬಂತು, ಅವಸೂರು ಬಂದ ಮ್ಯಾಲ ನಿನಗ ಬ್ಯಾಸೂರ ಆಯ್ತು.
ಯಾಸೂರು ಬಂದ ಮ್ಯಾಗ ಮತ್ತೇನು ಮತ್ತೇನು?
ಅದಕ್ಕ ತೋಲ ಅವಸೂರು ಮಾಡಬೇಡ. ಆ.
25 ತಿಂಗಳು ಇಟ್ಕೊಂಡ್ ಕೂತಾನಂತ ಏನೋ.
ಎಷ್ಟ್ ತಿಂಗಳ ಇಟ್ಕೊಳ
25 ವರ್ಷ ಆತ.
ಇವ್ರಪ್ಪ.
ಹಾ, ಇವ್ರಪ್ಪ.
ಯಪ್ಪ.
ಹಾ, 27 ಆತು.
ನಾಚಿಕೆ ಇಲ್ಲದವ ರೊಚ್ಚಿಗೆ ಎದ್ದು ಪೇಚಿಗೆ ಬಿದ್ದ ಮೂರ್ಖ.
ಹಂಗ ಏನ ಬೇಡ.
ಮಾತ್ ಮಾತಿಗೆ ರೊಚ್ಚಿಗೆ ಒಯ್ಯತ್ತ ನೀವ.
ಹಾ, ರೊಚ್ಚಿಗೆ ಎದ್ದಾನ ಬೇಕಿಗ ಅವನಿಗೆ.
ನಾಚಿಕೆ ಇಲ್ಲದವ ರೊಚ್ಚಿಗೆ ಎದ್ದು ಪೇಚಿಗೆ ಬಿದ್ದ ಮೂರ್ಖ. ಊಚಿ ಗುಣ ಇಲ್ಲ ಕಚ್ಚ ಕಚ್ಚಿ ಹರ್ಕ. ಇವನು ಕಚ್ಚಿ ಹರ್ಕ, ಕಚ್ಚಿ ಹರ್ಕ ಅಂತಾರ. ಊಚಿ ಗುಣ ಇಲ್ಲ ನೀಚಿ ಕಚ್ಚಿ ಹರಕ, ಅಚ್ಚ ಉಚ್ಚ ತಿರಕ. ನಾಚಿಕೆ ಇಲ್ಲದ ರೊಚ್ಚಿಗೆ ಎದ್ದು ನಾಚಿಕೆ ಇಲ್ಲದ ರೊಚ್ಚಿಗೆ. ನಾಚಿಕೆ ಇಲ್ಲದ. ಏ ಕಾಕ, ಅವ್ವ ಇಲ್ಲದೆ ಅಪ್ಪನೇ ಹಡ್ದನಂತ ಹೇಳ್ತಾನೋ ಬಾಯಿ ಬಡಕ. ಅವ್ವ ಇಲ್ಲದೆ ಅಪ್ಪನೇ ಹಡ್ದನಂತ ಹೇಳ್ತಾನ ಬಾಯಿ ಬಡಕ. ಇವ್ರಪ್ಪ ಮಬ್ಬ ಗಬ್ಬ ಆಗಲಕ ಡೊಗ್ಯಾನಿ ಅವನ ಬುಡುಕ. ಇವ್ರ ಅಪ್ಪನಿಂದ ಬೀಳ್ತಾವ ಅಂತ.
ಇವ್ರಪ್ಪ ಅವ್ನು ಸಿಕ್ಕೇನಂತ.
ಹಾ, ಇವ್ರಪ್ಪ ಮಬ್ಬ ಗಬ್ಬ ಆಗಲಕ ಡೊಗ್ಯಾನಿ ಬುಡುಕ. ಗಣಸರ ಕೆಳಗ ಗಣಸರೇ ಡೊಗ್ಗ ಹಡ್ದರೇನೋ ಬಾಯಿ ಹರ್ಕ. ಮರ್ಯಾದೆ ಇಲ್ಲದ ಮಾನಗೇಡಿ ಮದ ಅಂದ. ಮರ್ಯಾದೆ ಇಲ್ಲದ ಮಾನ್ಗೇಡಿ ಮದಾದ ಚಂದೇನು ತಲಿ ಹಿಡುಕ. ನಾಚಿಕೆ ಇಲ್ಲದ ರೊಚ್ಚಿಗೆ ಎದ್ದು ಪೇಚಿಗೆ ಬಿದ್ದ ಮೂರ್ಖ. ಹರಕ ಅಚ್ಚ ಉಚ್ಚ ತಿರಕ. ನಾಚಿಕೆ ಇಲ್ಲದವ ರೊಚ್ಚಿಗೆ ಎದ್ದು ಪೇಚಿಗೆ ಬಿದ್ದ ಮೂರ್ಖ. ಏಕಾಕ ಏ ಅಣ್ಣ, ಇವ್ರ ಅಪ್ಪಗ ಮುಟ್ಟ ಬರ್ತದೇನೋ ತೇಟ, ತಿಂಗಳಿಗೊಮ್ಮೆ ತಲಿ ಒಡಕ. ಅಪ್ಪಗ ಮುಟ್ಟ ಬರ್ತದೇನೋ ತಟ್ಟ, ತಿಂಗಳಿಗೊಮ್ಮೆ ತಲಿ ಒಡಕ. ಪುರಾಣ ಹೇಳಬೇಡ ಪ್ರಮಾಣ ಮಾಡಿ ಹೇಳು, ಪುರಾಣ ಹೇಳಬೇಡ ಪ್ರಮಾಣ ಮಾಡಿ ಹೇಳು, ಪರ್ತಾಡಿದಂಗ ಸಿಡಕ. ಒಪ್ಪುವ ಹಂಗೆ ತಪ್ಪದೆ ಹೇಳು, ಬ್ಯಾಡು ಹೆಡಕ. ಮುಟ್ಟ ಇಲ್ಲದೆ ಹುಟ್ಟುವುದಿಲ್ಲ, ಮುಟ್ಟ ಇಲ್ಲದೆ ಹುಟ್ಟುವುದಿಲ್ಲ, ಅಪ್ಪನ ಕಡಕ. ನಾಚಿಕೆ ಇಲ್ಲದ. ಒಬ್ಬವ ಅಲ್ಬರ್ಟ್ ಅಂತಕ್ಕಂಥ ಒಬ್ಬ ರಾಜ ಇದ್ದ, ನಿಮಗೆಲ್ಲ ಗೊತ್ತಿದ್ದಿರ್ಬೇಕ್ರಿ. ಅಲ್ಬರ್ಟ ರಾಜ ಮಾಡ್ತಿದ್ದ ಬೇಜ ಸಲಿಂಗ ಕಾಮುಕ. ಅವ್ರ ಬಳಿ ಹೋದಂಗ ಕಾಣ್ತದ ಇವ್ರು. ಅಲರ್ಬಟ್ಟ ರಾಜ ಮಾಡ್ತಿದ್ದ ಬೇಜ ಸಲಿಂಗ ಕಾಮುಕ. ರಾಜನ ಹುರುಪ ದಬ್ಬಳಕಿ ದರ್ಪ ಪುರುಷರಿಗೆ ಬಳಸುವ ತಕ್ಕ. ಎಟಪಟ್ಟು ಅವನ ಕತಿ ಓದಿ ತಿಳಿಸುವ ಕೊಳ್ಳುವ ನಿನಗ ಸುಖ. ಜರ್ಬದಿಂದ ಜಬರ್ದಸ್ತಿ ಮಾಡಿ ಭಾಡ್ಯ, ಜರ್ಬದಿಂದ ಜಬರ್ದಸ್ತಿ ಮಾಡಿ ಹುಡುಗರಿಗೆ ಕಾಡ್ತಿದ್ವ ಘಾತುಕ. ನಾಚಿಕೆ ಇಲ್ಲದವ ರೊಚ್ಚಿಗೆ ಎದ್ದು ಪೇಚಿಗೆ ಬಿದ್ದ ಮೂರ್ಖ.
ಏ ಕಾಕ, ಹುಟ್ಟಲಿಲ್ಲ ಪಿಂಡ, ಕುಂಡಿ ಹಡ್ಸಿ ದಂಡ, ಖಂಡ ಕೇಳು ಕೊಳಕ. ಹುಟ್ಟಲಿಲ್ಲ ಪಿಂಡ, ಕುಂಡಿ ಹಡ್ಸಿ ದಂಡ, ಖಂಡ ಕೇಳು ಕೊಳಕ. ಗರ್ಜಿಗ ಬಿದ್ದು ಮರ್ಜಿಲಿ ಎದ್ದು ಮಾತಾಡಬಾರ್ದು ಎಳೆಕ. ಪಕ್ಕ ಗುರುವಿನ ಕರುಣೆಯದವರ ಮಾತಲ್ಲು ಹುಳುಕ. ಛಂದಸ್ವ ಇಲ್ಲದ ಪದಗಳು ಕಲಿತು, ಏ ಛಂದಸ್ವ ಇಲ್ಲದ ಪದಗಳು ಕಲಿತು ನಿಮ್ಮ ವದನ ತಳಕ. ನಾಚಿಕೆ ಇಲ್ಲದ ನೀಚ. ಒಬ್ಬೊಬ್ರೆ ಯಾರು ಎಂದೆಂದು ಹಾಡಿಲಿಲ್ಲ, ಮಾಡಿ ನೋಡು ತರಕ. ಒಬ್ಬೊಬ್ರೆ ಯಾರು ಎಂದೆಂದು ಹಾಡಿಲಿಲ್ಲ, ಮಾಡಿ ನೋಡು ತರಕ. ಜೋಡಬೇಕು ಹೆಣ್ಣ ಗಂಡ ಎರಡು ಮೂಡ ನೀನು ಮೂರ್ಖ. ನಿಂದ್ಯಾಡಿನಿ ಹಂದಿಯಾಗಬೇಡ, ಸಂಜೆ ತಿನ್ನುವ ನರಕ. ದೇಗಾವ ಪ್ರಸನ್ನ ಪದಗಳ ಪ್ರಾಸ, ದೇಗಾವ ಪ್ರಸನ್ನ ಪದಗಳ ಪ್ರಾಸ, ಸಿಟ್ಟ ಹೊಡೆದಂಗ ಎಳಕ. ನಾಚಿಕೆ ಇಲ್ಲದ ನೀಚ ಗುಣ ಇರ ಕಚ್ಚ ಕಚ್ಚ ಅಚ್ಚ ಉಚ್ಚ ತಿರ್ಕ. ನಾಚಿಕೆ ಇಲ್ಲವ ರೊಚ್ಚಿಗೆ ಬಿದ್ದ. ಏ ಗುಣ ಇಲ್ಲ ಕಚ್ಚ ಕಚ್ಚ ಅಚ್ಚ ಉಚ್ಚ ತಿರ್ಕ. ನಾಚಿಕೆ ಇಲ್ಲದವ ರೊಚ್ಚಿಗೆದ್ದು ಪೇಚಿಗೆ ಬಿದ್ದ ಮುರುಕ. ನಾಚಿಕೆ ಇಲ್ದವ ರೊಚ್ಚಿಗೆದ್ದು ಪೇಚಿಗೆ ಬಿದ್ದ ಮುರುಕ.